ಬಂಧುಗಳೇ ಇತ್ತೀಚಿಗೆ ಶಬರಿಮಲೆ ಅವ್ಯವಸ್ಥೆಯ ಬಗ್ಗೆ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ ಎಷ್ಟು ಲಕ್ಷ ಜನ ಒಂದು ವರ್ಷಕ್ಕೆ ಭೇಟಿ ನೀಡ್ತಾರೆ ಅನ್ನುವಂಥ ಲೆಕ್ಕ ಇಡ್ಲಿಕ್ಕೆ ಸಾಧ್ಯ ಅಷ್ಟು ಜನ ಹೋಗ್ತಾ ಇದ್ದಾರೆ ಜನಸಾಮಾನ್ಯರ ದೇವರು ಸ್ವಾಮಿ ಇತ್ತೀಚಿನ ಜೀವನದಲ್ಲಿ ನಮ್ಮ ಶ್ರಮಜೀವಿಗಳು ವಿಶೇಷವಾಗಿ ನಡ್ಕೊಳ್ಳುವಂಥ ದೇವತೆ ಇಡೀ ದೇಶ ವಿದೇಶದಿಂದಲೂ ಕೂಡ ಅಲ್ಲಿ ಬರ್ತಾ ಇದ್ದಾರೆ ನಾನು ಕಳೆದ ವರ್ಷ ಈ ವಿಶೇಷತೆಯನ್ನು ನೋಡಲಿಕ್ಕಾಗಿಯೇ ಹೋಗಿದ್ದೆ ಆ ದೇವರ ಸ್ಥಳಕ್ಕೆ ಹಾಗಾಗಿ ಸರ್ಕಾರಕ್ಕೂ ಸಿಕ್ಕಾಬಟ್ಟು ಆದಾಯ ಬರ್ತಾ ಇದೆ ಆ ಆದಾಯವನ್ನು ಉಪಯೋಗಿಸಿ ಪಿಣರಾಯಿ ಸರ್ಕಾರ ಮೂರು ಕಾಸಿನ ಕೆಲಸ ಅಲ್ಲಿ ಮಾಡಲಿಲ್ಲ ಆ ದೇವಸ್ಥಾನದಲ್ಲಿ ಭದ್ರತೆಯ ಬಗ್ಗೆ ಆಗಲಿ ಯಾವುದನ್ನು ಕೂಡ ಮಾಡದೇನೆ ಒಂದು ರೀತಿಯಿಂದ ಆ ದೇವಸ್ಥಾನವನ್ನೇ ನಗಣ್ಯ ಮಾಡುವಂಥ ಒಂದು ಪರಿಸ್ಥಿತಿ ಇವತ್ತು ಲೆಫ್ಟಿಸ್ಟಿಕ್ ಎಳಪಂತೀಯ ಸರ್ಕಾರದಲ್ಲಿ ಇವತ್ತು ನಡೀತಾ ಇದೆ ಇದರ ವಿರುದ್ಧ ಆಕ್ರೋಶ ಪ್ರಾರಂಭ ಆಗಿದೆ ಈ ಸರ್ಕಾರ ಸರಿಯಾದ ರೀತಿ ಯೋಜನೆಗಳನ್ನು ರೂಪಿಸಬೇಕು ಅಲ್ಲಿ ಬರುವಂಥ ಪ್ರವಾಸಿಗರೇ ಭಕ್ತರಿಗೆ ಸೌಲಭ್ಯಗಳನ್ನು ನೀಡಬೇಕು ರಕ್ಷಣೆ ನೀಡಬೇಕು ಇದೆಲ್ಲವೂ ಕೂಡ ಮಾಡುವಂಥ ಕೆಲಸ ತಕ್ಷಣವೇ ಅದು ಮಾಡಬೇಕು ಇಲ್ಲದೆ ಹೋದರೆ ಇಡೀ ದೇಶದ ಜನಸಾಮಾನ್ಯರ ಆಕ್ರೋಶಕ್ಕೆ ಬಿಡರಾಯಿ ಸರ್ಕಾರ ಒಳಗಾಗಿದೆ